ಸರ್ ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ ಹೇಳಿ ನಾಳೆ.
ಹಾಂ ಸರ್, ಸರ್ ತಾವು ಯಾವ ಊರಿಂದ ಬಂದಿದ್ದೀರಾ?
ಸರ್ ನಾವಿಲ್ಲೇ ಬೇಬಿ ಮತ್ತು ಕತ್ನಳ್ಳಿ ನಮ್ಮ ಊರು ಸ್ವಂತ ಊರು,
ಹಾಂ ಹಾಂ, ಪಾಂಡವಪುರ ತಾಲೂಕಾ?
ಇಲ್ಲ ಇಲ್ಲ, ಅಮ್ಮ ಇಲ್ಲ, ನಮ್ಮದು ಪಾಂಡವಪುರ ತಾಲೂಕು.
ಮೈಸೂರು ತಾಲೂಕು.
ಪಾಂಡವಪುರ, ಓಕೆ ಓಕೆ. ಹೇಗೆ ಸರ್ ಬೇಬಿ ಜಾತ್ರೆ ಇತಿಹಾಸ ಹೇಳಿ ಸರ್ ಸ್ವಲ್ಪ, ಎಷ್ಟು ವರ್ಷ ನಡೀತಾ ಇದೆ?
ಸರ್ ಚೆನ್ನಾಗೈತೆ, ಎಲ್ಲ ಸೌಕರ್ಯ ಚೆನ್ನಾಗೈತೆ ಈಗ.
ಹಾಂ ಹಾಂ, ಅಲ್ಲ ಇತಿಹಾಸ ಇದು ಎಷ್ಟು ವರ್ಷ ನಡೀತಾ ಇದೆ ದನಗಳ ಜಾತ್ರೆ?
ಸಹ ಇದು ನಾವು ಕಂಡು ತಗೊಂಡ ಮುಂಚೆಯಿಂದಲೇ ನಡೀತಾ ಇದೆ, ನಾವು ಭಾಳ ಅಪಾರ ದಿವಸದಿಂದ ನಡೀತಾ ಇದೆ.
ನಡೀತಾವೆ ಸರ್,
ಹಾಂ
ಆದರೆ ಈಗ ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಭಾಳ ಇಂಪ್ರೂವ್ ಆಗಿದೆ.
ಇಂಪ್ರೂವ್ ಆಗಿ ಚೆನ್ನಾಗಿ ಮಾಡೋದು.
ಹ್ಞೂ
ಅದು ಜಾತ್ರೆ ಜಾತ್ರೆಗೆಲ್ಲ ನಂಬರ್ ಒನ್ ಜಾತ್ರೆ, ಎಲ್ಲ ಸವಲತ್ತಿದೆ.
ಹ್ಞೂ ಹ್ಞೂ
ನೀರು,
ಹ್ಞೂ
ಸರ್
ಬೆಳಕು, ಹಗಲು ಕಾಣ ಕಾಣ್ತದೆ ನೈಟೆಲ್ಲ, ಚೆನ್ನಾಗಿದೆ.
ಹ್ಞೂ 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 ಇಲ್ಲ
ಬಂದು ಬಂದ ರೈತರಿಗೆಲ್ಲ ಊಟದ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ.
ಬ ಊಟದ ವ್ಯವಸ್ಥೆ ತಂದು ಚೆನ್ನಾಗಿದೆ, ಎಲ್ಲ ಅನುಕೂಲ ಇದೆ.
ಹ್ಞೂ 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 ಮಠದಲ್ಲಿ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ.
ಒಳ್ಳೆ ಇದು
ಹಾಂ, ಮಠದಲ್ಲಿ ಒಳ್ಳೆಯ ವ್ಯವಸ್ಥೆ ಇದೆ, ಪ್ರತಿಯೊಂದಕ್ಕೂ ಏನು ತೊಂದರೆ ಇಲ್ಲ.
ಹ್ಞೂ ಇದು ನಮ್ಮ ಪುಟ್ಟಣ್ಣಯ್ಯವರು ಒಳ್ಳೆ ಕ್ಷೇ ಅಭಿವೃದ್ಧಿ ಮಾಡಿದ್ದಾರೆ.
ಹಾಂ, ದರ್ಶನ್ ಪುಟ್ಟಣ್ಣಯ್ಯರು ಒಳ್ಳೆ ಇದು ಮಾಡ್ತಿದ್ದಾರೆ, ಏನು ತೊಂದರೆ ಇಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಬಂದಂಥ ದನಗಳಿಗೆ ಉತ್ತಮವಾದಂಥ ಪ್ರೇಜು ಎಲ್ಲ, ಹಸುಗೆ, ಕರುಗಳು, ಹೆಣ್ಗಟ್ಸಿಗೆ, ಹೋರಿಗಳಿಗೆಲ್ಲ ಒಳ್ಳೊಳ್ಳೆ ಚಿನ್ನ ಇಟ್ಟಿದ್ದಾರೆ.
ಓಕೆ. ಹ್ಞೂ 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 ಇದು ಕಮಿಟಿ ನಡೀತಾ ಇರೋದು ಎಷ್ಟು ವರ್ಷದಿಂದ ಸರ್ ಕಮಿಟಿ ಪ್ರ ಚಿನ್ನ ಪ್ರೈಸ್ ಎಲ್ಲ?
ಪ್ರೇಜ್ ನಡೀತಾ ಒಂದು ಇಪ್ಪತ್ತು ವರ್ಷದ ಮೇಲೆ ಆಯಿತು.
ಓಕೆ. ಯಾರು ಶುರು ಮಾಡಿದ್ದು ಇಲ್ಲಿ?
ಹ್ಞೂ, ಇಪ್ಪತ್ತು ವರ್ಷದ ಮೇಲೆ. ಫಸ್ಟು ಪುಟ್ಟರಾಜು,
ಪುಟ್ಟರಾಜಣ್ಣ
ಪುಟ್ಟರಾಜ್ ಅವರು. ಓ ಓಕೆ ಓಕೆ.
ಹಾಂ, ಪುಟ್ಟರಾಜು ಸ್ಟಾರ್ಟಿಂಗು ಚಿನ್ನ ಅಂತ.
ಹ್ಞೂ ಹ್ಞೂ ಚಿನ್ನ ಅಂತ.
ಹಾಂ, ಬೆಳ್ಳಿ
ಪ್ರೈಜ್ ಅಂತ ಶುರು ಮಾಡಿದವ್ರು ಅವರೇ ಪುಟ್ಟರಾಜಣ್ಣ.
ಹ್ಞೂ ಹ್ಞೂ ಹ್ಞೂ
ಬೇಬಿ ಬೆಟ್ಟ ಹೋಗಿ ಬೆಳ್ಳಿ ಬೆಟ್ಟ ಅಂತ ಹೆಸರು ಬಂದಿದ್ದೆ ಪ್ರಜಂಡರು.
ಪುಟ್ಟರಾಜ ಬೆಳ್ಳಿ
ಓ, ಬೆಳ್ಳಿ ಬೆಟ್ಟ ಅಂತ.
ಹಾಂ, ಬೆಳ್ಳಿ ಬೆಟ್ಟ ಅಂತ ಹೆಸರು ಬಂತು.
ಓಕೆ. ಮೊದಲು ಶುರು ಮಾಡಿದಾಗ ಬೆಳ್ಳಿ ಇಟ್ಟಿದ್ರು.
ಹಾಂ ಹಾಂ, ಇಲ್ಲ, ಬೇ ಹೆಸರು ಆ ಥರ ಸವಲತ್ತು ಬತ್ತಲ್ಲ,
ಇಲ್ಲ, ಚಿನ್ನ ಚಿನ್ನನೇ ಕೊಟ್ಟಿದ್ರು, ಪ್ರೈಜ್ ಕೊಟ್ಟಿದ್ರು.
ಹಾಂ ಹಾಂ ಹಾಂ
ಇದು ಬಂದು ಈಗೆಲ್ಲ ಭಾಷಣ ಮಾಡ್ಬೇಕಾದ್ರೆ ಇದು ಬೇಬಿ ಬೆಟ್ಟ ಅಲ್ಲ, ಇದು ಬೆಳ್ಳಿ ಬೆಟ್ಟ
ಓಕೆ. ಹ್ಞೂ ಹಾಂ,
ಬೆಳ್ಳಿ ಬೆಟ್ಟ
ಇದ್ದಂಗೆ ಹಂಗೆ ಅಂತ ಹೇಳಿ ಇದು ಮಾಡಿದ್ರು.
ಬೆಳ್ಳಿ ಬೆಟ್ಟ ಇದ್ದಂಗೆ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅವರು ಒಂದು ತೋರ್ ಕೊಟ್ಮೇಲೆ ಪ್ರತಿಯೊಬ್ಬರೂ ಅದೇ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಹ್ಞೂ, ಯಾರು ಕಂಡಮಿಲ್ಲ. ಒಂದು ವರ್ಷ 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 ಮುಂದೆ ಹ್ಞೂ
ಮುಂದೆ. ಓಕೆ.
ವರ್ಷ ವರ್ಷಕ್ಕೂ ಜಾಸ್ತಿ ಆಗ್ತದೆ ಹೊರತು ಕಮ್ಮಿ ಇಲ್ಲ.
ಹಾಂ ಹಾಂ ಹಾಂ.
ಕಮ್ಮಿ ಇಲ್ಲ ಆ ಥರ.
ರೈತರು ಹೇಗೆ ಸರ್, ಖುಷಿಯಿಂದ ಇದ್ದಾರಾ, ಬರ್ತಾ ಇದ್ದಾರಾ?
ಹಾಂ ಸರ್,
ಹಾಂ, ಎಲ್ಲ ಖುಷಿಯಿಂದ ಬರ್ತಾರೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ. ಕೊಂಡ್ಕೊಳ್ಳೋಕ್ಕೂ ಮಾರೋಕ್ಕೂ ಎಲ್ಲ
ಹಾಂ,
ಮಾರಕ್ಕೆ ಎಲ್ಲದಕ್ಕೂ ಅನುಕೂಲ ಸರ್.
ಕಡೆ ಬರ್ತಾರೆ.
ಕೋಳಿಗೆ ಕೊಡ್ಕೋದಕ್ಕೆ ದೂರದಿಂದ ಬರ್ತಾರೆ.
ಓಕೆ.
ದೂರ
ಪ್ರದರ್ಶನಕ್ಕೆ ಸರ್ ಯಾವ್ಯಾವ ಜಿಲ್ಲೆಯಿಂದ ಬರ್ತಾ ಇದ್ದಾರೆ ರೈತರು?
ಸರ್
ಸರ್, ಇಲ್ಲಿ ಸುಮಾರು ಜಿಲ್ಲೆಯಿಂದ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ತುಮಕೂರು, ಮೈಸೂರು, ಮಂಡ್ಯ, ಆಮೇಲೆ ನಾಗಮ ಇದು ನಾ ಹಾಂ ಎಲ್ಲ ಚಾಮರಾಜನಗರ ತಾಲೂಕಿಂದ, ಬೆಂಗಳೂರು, ಆಮೇಲೆ ಹೊಸಕೋಟೆ, ಹಾಂ, ಬೆಸ್ಕೋಟೆ ಬೆಸ್ಕೋಟೆ, ಹಾಂ,
ಹ್ಞೂ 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 ಬೆಂಗಳೂರು. ಹ್ಞೂ ಹ್ಞೂ ಬೆಂಗಳೂರು ಗ್ರಾಮಾಂತರ.
ಹಾಂ,
ಗ್ರಾಮಾಂತರ ಎಲ್ಲ ಬರ್ತವೆ ಇಲ್ಲಿ.
ಹ್ಞೂ ಹ್ಞೂ ತುಮಕೂರು, ಹಾಸನ ಎಲ್ಲ ಕಡೆಯಿಂದ.
ಹಾಂ, ಎಲ್ಲ ಬರ್ತವೆ, ಎಲ್ಲ ಎಲ್ಲ.
ಹಾಸನ ಅಲ್ಲಿಂದ ಎಲ್ಲ ಬಂದಾರೆ ಸರ್.
ಆಮೇಲೆ ಇಲ್ಲಿ ಉತ್ತರ ಕರ್ನಾಟಕ ಭಾಗದವ್ರು ಬಂದು ತೊಗೊಂತಾರ
ಹಾಂ,
ಹಾಂ ಸರ್,
ದನಗಳು?
ತಗೋ ತಗೋತಾರೆ ಸರ್, ಕಚೇರು.
ಹಾವೇರಿ, ಹುಬ್ಳಿ,
ಹಾಂ, ಹುಬ್ಳಿ,
ಹಾಂ, ಬರ್ತಾರೆ.
ದಾವಣಗೆರೆ.
ಹಾವೇರಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಕಚೆ ಕಚೇರು ಅವರು ಬಂದು ಕೊಂಡ್ಕೋತಾರೆ. ದೊಡ್ಡ ದೊಡ್ಡ ಎತ್ತು, ಗಟ್ಟಿಯಾಗಿರೋ ಎತ್ತು ಅಂತ ಕೊಂಡ್ಕೋತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಅಕ್ಕಪಕ್ಕ ರೈತರು ಒಳ್ಳೆ ಇದಾಯಿದು ಕೊಂಡ್ಕೋತಾರೆ.
ಹ್ಞೂ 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 ಆಮೇಲೆ ಸರ್ ಬೇಬಿ ಬೆಟ್ಟ ಅಂತ ಏನಕ್ಕೆ ಬಂತು, ಇತಿಹಾಸ ಏನಾರು ಗೊತ್ತಾ ನಿಮಗೆ? ತಿಳಿಸ್ಬೋ.
ಅದು ಇತಿಹಾಸ ಬೇಬಿ ಬೆಟ್ಟ ಅಂತ ಬಂದು ಏನು ಆಗಿಂದವೇ ಗೊತ್ತಿಲ್ಲ.
ಹಾಂ ಹಾಂ.
ಹಾಂ
ಓಕೆ ಓಕೆ. ಹ್ಞೂ ಹ್ಞೂ ಸರ್ ನೀವೇ ಎಷ್ಟು ದನಗಳು ತಂದಿದ್ದೀರಾ ಸಲ?
ಸರ್, ನಾವು ಒಂದು ಎರಡು ಜೊತೆ ಎರಡು ಜೊತೆ ಕಟ್ಸೇವೆ.
ಹೋರಿಗಳ, ಹಸುಗಳ, ಕಡಸುಗಳು? ಓಕೆ.
ಹಾಂ, ಎರಡು ಜೊತೆ ಕಟ್ಸೇವೆ.
ಏನು ಪ್ರದರ್ಶನಕ್ಕ, ಮಾರಾಟಕ್ಕ?
ನಾವು ಮಾರಾಟಕ್ಕೂ ಹತ್ಕುವೆ.
ಪ್ರದರ್ಶನ.
ಹಾಂ,
ಓಕೆ ಓಕೆ. ಹ್ಞೂ ಈ ಸಲ ದನಗಳು ಸಾಕ್ತಾರೋ ಯುವಕರಿಗೆ ಏನು ಏನು ಹೇಳಿ ಬಯಸ್ತೀರಾ ಸರ್ ನೀವು?
ಯುವಕರು ಎಲ್ಲ ಹಿಂಗೆ ಮಾಡ್ತಾ ಆಯ್ತಾ ಆಯ್ತಾ ಎಲ್ಲ ಯುವಕರು ಎಲ್ಲ ಇಷ್ಟಪಡ್ತಾ ಇದ್ದಾರೆ ಈಗ ಜಾಸ್ತಿ.
ಹ್ಞೂ ಹ್ಞೂ ಹಾಂ ಹಾಂ
ಮೊದ್ಲಂಗಲ್ಲ, ಎಲ್ಲ ಯುವಕರು ಜಾಸ್ತಿ ಎಲ್ಲ.
ಮೊದಲು ವಯಸ್ಸಾದವ್ರು ಮಾತ್ರ ಇದು ಮಾಡ್ತಿದ್ರು, ಹುಡುಗರೆಲ್ಲ ಕೆಲಸ ಕೆಲಸ ಅಂದ್ಬಿಟ್ಟು ಇದು
ಹಾಂ
ಹ್ಞೂ ಇವಾಗ ಜಾಸ್ತಿ ಯುವಕರು ಮುಂದೆ ಬರ್ತಾ
ಮಾಡ್ತಿದ್ರು. ಇವಾಗ
ಹಾಂ
ಇದ್ದಾರೆ.
ಇವಾಗ ಮುಂದೆ ಇದು ಮಾಡ್ತಿದ್ದಾರೆ.
ದನಿಗೆ ಅಂತೂ ಯುವಕರು ಭಾಳ ಇಷ್ಟಪಟ್ಟು ಇದು ಮಾಡ್ತಾವ್ರೆ.
ಹ್ಞೂ ಹ್ಞೂ ಸೊ ಬಟ್ ಕೆಲವು ಕಡೆ ಹೇಳ್ತಾರೆ ದನಗಳು ತುಂಬ ಬೆಲೆ ಜಾಸ್ತಿ ಆಗ್ತಾರೆ, ತೊಗೊಳಕ್ಕಾಗ್ತಾ ಇಲ್ಲ ಅಂತ.
ಹಾಂ ಹಾಂ ಜಾಸ್ತಿ ಇದೆ ಎಲ್ಲ.
ಹಾಂ
ಶ್ರೀಮಂತರುಗಳ ದನ ಕಟ್ಟಕ್ಕೆ ಇದಾದರು
ಶುರುವಾದ್ರು
ಹ್ಞೂ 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 ಹೌದು.
ಸಿಟಿಲೆಲ್ಲ ಜಾಸ್ತಿ ಒಳ್ಳೊಳ್ಳೆ ದನ, ಆ ಉದ್ದೇಶದಿಂದ ಜಾಸ್ತಿ ಕಾಸ್ಟ್ಲಿ ಆಯಿತು.
ಮೊದಲು ಕೈಗೆಟಕ ಬೆಲೆ ಇತ್ತು, ಇವಾಗೆಲ್ಲ ಮೂರು ಲಕ್ಷ ಇರೋದೆಲ್ಲ ಐದು ಲಕ್ಷ ಎಂಟು ಲಕ್ಷ ಆಗ್ಬಿಟ್ಟಿದೆ.
ಇಲ್ಲ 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 ಜಾಸ್ತಿ. ಹಾಂ, ಐದು
ಹಾಂ
ಸರ್, ಕಾಲಕ್ಕೆ ತಕ್ಕಂತ ಅದು ಬೆಳವಣಿಗೆ ಆಯ್ತಾ ಇದೆ ಸರ್.
ಹತ್ತಾಗೋದೆ.
ಓಕೆ.
ಇವಾಗ
ಹಾಂ, ಎಲ್ಲ ಚೆನ್ನಾಗಿ ಎಲ್ಲ ಯುವಕರು
ಹ್ಞೂ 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 ಹ್ಞೂ
ಮೊದಲಿಗೆ ಯಾವ ಥರ ಅಂದರೆ, ಒಂದು ಸಣ್ಣ ಕರು ತಗೋಬೇಕಾದ್ರೆ ಅಯ್ಯೋ ಹೊಲ ತಗೋ ಹೋಗಿ ಸಂತೆಗೆ ಹಿಡ್ಕೊ ಬರ್ಲ, ಜಾತ್ರೆ ಹಿಡ್ಕೊಳ್ವ ಅನ್ನೋರು.
ಎಲ್ಲ ಇದು ಮಾಡ್ತಾರೆ. ಹಾಂ,
ಹ್ಞೂ
ಇವಾಗ ಹಂಗಲ್ಲ, ಎಲ್ಲ ಶುರು ಮಾಡ್ತಿದಾರೆ ಸರ್.
ಹ್ಞೂ ಹ್ಞೂ ಓಕೆ.
ಎಲ್ಲ ಸಾಕಿಗೆ ಎಂಥವ್ರು ನಾನು ಒಂದು ಜೊತೆ ಸಾಕಬೇಕು ಅನ್ನೋ ಥರಕ್ಕೆ ಇದು ಮಾಡ್ತಿದಾರೆ.
ಹ್ಞೂ ಹ್ಞೂ
ಎಲ್ಲ ಇಷ್ಟಪಡ್ತಾವ್ರೆ.
ಓಕೆ, ಧನ್ಯವಾದ ಸರ್ ಮಾಹಿತಿಗೆ. Thank you.
ಆಯ್ತು.
Okay.